ಹಾಯ್ ಎಲ್ಲರಿಗೂ ನಮಸ್ಕಾರ. ಮಿನಿ ಲಾಗಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ರೀಲ್ಸ್ ಮಾಡಕ್ ಹೋಗ್ತೀವಲ್ಲ, ಆ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಮತ್ತೆ ಒಂದು ದೇವಸ್ಥಾನ ಕೂಡ ಹೋಗ್ತಾ ಇದ್ದೀವಿ. ರೀಲ್ಸ್ ಮಾಡೋ ಜಾಗ, ರೀಲ್ಸ್ ಹೇಗೆ ಮಾಡ್ತೀವಿ, ಮತ್ತೆ ದೇವಸ್ಥಾನಕ್ಕೆ ತೋ ದೇವಸ್ಥಾನ ತೋರಿಸ್ತೇವೆ. ಆ, ಬನ್ನಿ ಹೋಗಿ ನೋಡ್ಕೊಂಡ್ ಬರೋಣ.
ಈಗ ನೀವೇ ನೋಡಕತ್ತೀರಲ್ಲ, ಇದೇ ಜಾಗದಿಂದ ನಾವು ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದ್ದು. ಆ ಪ್ರಾರಂಭದಲ್ಲಿ ನಾನು ಒಬ್ಬನೇ ಸಣ್ಣದಾಗಿ ವಿಡಿಯೋ ಮಾಡೋಕ್ಕಂತ ಶುರು ಮಾಡಿದೆ. ಆನಂತರ ಇವತ್ತು ಭಾಳ ನಾವು ಲಾಂಗ್ ಲಾಂಗ್ ವಿಡಿಯೋಸ್ ಎಲ್ಲ ಮಾಡ್ತಾಯಿದ್ದೀವಿ. ನಾವು ಮುಂಚೆ ಮೋಟಿವೇಶನ್ ಕಂಟೆಂಟ್ ಮಾಡುವಾಗ ಸಹ ಇಲ್ಲಿ ಭಾಳಷ್ಟು ನಾವು ಈ ಒಂದು ಪ್ಲೇಸನ್ನು ನಾವು ಬಳಸ್ಕೊಂಡಿದ್ದೀವಿ. ಅದ್ರ ಜೊತೆ ನಮಗೆ ಭಾಳಷ್ಟು ಇಷ್ಟವಾದಂಥ ಸ್ಥಳ ಕೂಡ ಇದಾಗಿರ್ತೈತಿ. ನಾವು ಏನಾದರೂ ನಮಗೆ ಇವತ್ತು ವಿಡಿಯೋ ಮಾಡೋಕೆ ಆಗದೆ ಇರಲಿಲ್ಲ ಅಂದ್ರೂ ಸಹಿತ ಈ ಒಂದು ಜಾಗಕ್ಕೆ ನಾವು ಬಂದು ಭೇಟಿ ಕೊಟ್ಟು ಹೋಗ್ತೀವಿ. ಯಾಕಂದ್ರೆ ಈ ಒಂದು ಜಾಗದಲ್ಲಿ ಅಷ್ಟೊಂದು ಒಂಥರ ಏನೋ ಒಳ್ಳೆಯ ಫೀಲಿಂಗ್ ಇರ್ತೈತಿ. ಆ ಒಂದು ಕಾರಣದಿಂದ ಈ ಒಂದು ಸ್ಥಳ ನಾವು ಭಾಳಷ್ಟು ನಾವು ಈ ಒಂದು ಸ್ಥಳದ ಬಗ್ಗೆ ಹೆಮ್ಮೆ ಐತಿ ನಮಗೆ ಈ ಒಂದು ಸ್ಥಳದ ಬಗ್ಗೆ. ಯಾಕಂದ್ರೆ ನಾವು ಇವತ್ತು ಏನೇ ಮಾಡ್ಬೋದು ಈ ಒಂದು ಸ್ಥಳದಿಂದ ನಾವು ಮಾಡಿರೋದು. ನಾವು ಮುಂದೆ ಏನೇ ಆದರೂ ಕೂಡ ಈ ಒಂದು ಸ್ಥಳನ ನಮ್ಮ ಲೈಫಲ್ಲಿ ಯಾವತ್ತೂ ಮರೆಯೋದಿಲ್ಲ.
ಈ ದಕ್ಷಿಣ ಕರ್ನಾಟಕದಲ್ಲಿ ವಿಡಿಯೋ ಮಾಡೋದು ಅಷ್ಟು ಸುಲಭ ಅಲ್ರಿ. ಯಾಕಂದ್ರ ಇಲ್ಲಿ ಮಳಿ ಬರೋಬ್ಬರಿ ಹಚ್ಚಿ ಹೊಡಿತೈತಿ. ನಾವಂತ್ರು ಸ್ವಲ್ಪ ಮಳಿ ನಿತ್ತಂದ್ರ ಸಾಕು, ಪಟ್ನ ಹೋಗಿ ವಿಡಿಯೋ ಮಾಡ್ಕೊಂಡ್ ಬರ್ತೀವಿ. ಮತ್ತ್ ಮಳಿ ಬರಾಕತ್ತಂದ್ರ ಹೋಗಿ ಒಂದ್ ಸೈಡಿಗೆ ನಿಂತ್ಕೋತೀವಿ. ಇಲ್ಲಿ ನೀವು ನೋಡಕತ್ತೀರಲ್ಲ, ಇದು ಸೆಲ್ಫಿ ಸ್ಟ್ಯಾಂಡ್, ಇದು ರೀಲ್ ಸ್ಟ್ಯಾಂಡ್. ಇದೆರಡು ಬಳಸ್ಕೊಂಡು ನಾವು ಇವತ್ತು ರೀಲ್ಸ್ ಮಾಡೀವಿ. ಮತ್ತೆ ಇದು ರೀಲ್ ಸ್ಟ್ಯಾಂಡ್ ಐತಲ್ಲ, ಇದನ್ನ ನಾವು ಅಂಗಡಿಗೆ ಹೋಗಿ ತಗೊಂಡಿಲ್ಲ, ಮನ್ಯಾಗ ತಯಾರಿಸಿವಿ. ಮತ್ತೆ ಇದೆರಡು ಬಳಸ್ಕೊಂಡು ನಾವು ರೀಲ್ಸ್ ರೀಲ್ಸ್ ಮಾಡಿವಲ್ಲ, ಅದನ್ನ ಅಪ್ಲೋಡ್ ಕೂಡ ಮಾಡ್ತೀವಿ. ಅದನ್ನ ನಿಮ್ಮ ಅಭಿಪ್ರಾಯ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಇಷ್ಟೊತ್ತು ನೀವು ನಾವು ವಿಡಿಯೋ ಮಾಡುವಂತಹ ಜಾಗವನ್ನು ನೋಡಿದ್ರಿ. ಈಗ ನಾವೊಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಆ ಒಂದು ದೇವಸ್ಥಾನ ಭಾಳಷ್ಟು ಅದ್ಭುತವಾಗೈತಿ. ಇಲ್ಲಿನ ಅಂದರೆ ಈ ಒಂದು ಭಾಗದ ಜನರಿಗೆ ಆ ಒಂದು ದೇವ್ರ ಮೇಲೆ ಭಾಳಷ್ಟು ಅಪಾರ.
ಈಗೇನ್ ನೀವು ನೋಡಕತ್ತೀರಲ್ಲ, ಇದು ಕೆನರಾ ಮಾಲ್. ಇದು ಅತ್ಯಂತ ಈ ಮಣಿಪಾಲದಲ್ಲಿ ಫೇಮಸ್ ಆಗಿರುವಂತ ಮಾಲು. ನಾವೀಗ ಅಲ್ಲಿ ಬಟ್ಟೆ ಪರ್ಚೇಸ್ ಮಾಡಕಂತೇಳಿ ಹೋಗ್ತಾ ಇದೀವಿ. ಬರ್ರಿ ಹೋಗುನು, ಒಂದ್ಸಲ ನೋಡ್ಕೊಂಡ್ ಬರೋಣ.
ಈ ಒಂದು ಮಾಲು ನೋಡಕ್ಕಂತೂ ಅಗದಿ ಮಸ್ತ್ ಐತಿ. ಈ ಒಂದು ಮಾಲ್ ಒಳಗೆ ನಾವು ಬಂದ್ರೆ ಭಾಳಷ್ಟು ಸ್ಟೋರ್ಗಳನ್ನು ಕಾಣ್ತೀವಿ. ಮತ್ತು ಇಲ್ಲಿ ಮಕ್ಕಳು ಆಡುವಂಥ ಒಂದು ವೆಹಿಕಲ್ಗಳು ಕೂಡ ಇಲ್ಲದಾವು, ಇಲ್ಲಿ ಕಾಣಿಸ್ತಾವ ನೋಡ್ರಿ. ಇಲ್ಲಿ ನೀವು ನೋಡಕತ್ತೀರಿ ಈಗ ಆ ಜೋಕರ್ ಜೊತೆ ಇಲ್ಲಿ ಕುಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ, ಫೋಟೋ ಶೂಟ್ ಮಾಡ್ಕೊತಿದ್ದಾರೆ. ಇಲ್ಲಿ ನೋಡಿ ಜೋಕರ್ ಜೊತೆ ಇಲ್ಲಿ ಕುಂತಿ ಮರಿ ಜೋಕರ್ ಅಲ್ಲ. ಇಲ್ಲಿ ನೀವು ನೋಡ್ತಾ ಇದ್ರಿ ಶ್ರೀ ಬಬ್ಬುಸ್ವಾಮಿ ದೇವಸ್ಥಾನ. ಈ ಒಂದು ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಮತ್ತೆ ಭಾಳಷ್ಟು ಪವರ್ಫುಲ್ ದೇವಸ್ಥಾನ. ಈ ಒಂದು ದೇವಸ್ಥಾನ ಒಳಗೆ ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಹೋಗ್ಬೇಕಾದ್ರೆ ಕೈ ಕಾಲು ತೊಳ್ಕೊಂಡು ಹೋಗ್ಬೇಕು. ಆ ಒಂದು ವ್ಯವಸ್ಥೆ ಕೂಡ ಈ ಒಂದು ದೇವಸ್ಥಾನದಲ್ಲಿ ಇರ್ತೈತಿ. ಅದ್ರ ಜೊತೆ ಈ ಒಂದು ದೇವಸ್ಥಾನ ಹೊರಗಡೆಯಿಂದ ನೋಡಕ ಭಾಳಷ್ಟು ಮಸ್ತಾಗಿ ಕಾಣಿಸ್ತೈತಿ. ಈಗ ನೀವು ಅದೇ ಒಂದು ದೃಶ್ಯನ ನೋಡಾಕತ್ತೀರಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹೊರಗೆಯಿಂದ ಭಾಳ ಮಸ್ತ್ ಐತಿ. ಮತ್ತೆ ಈ ಒಂದು ದೇವಸ್ಥಾನದ ಒಳಗೆ ನಾವೀಗ ಹೊರಟಿದ್ದೀವಿ. ದೇವರ ದರ್ಶನ ಕೂಡ ಮಾಡ್ತಿದ್ದಾರೆ. ಒಳಗಡೆ ಪರ್ಮಿಷನ್ ನಮಗಿಲ್ಲ, ಆದರೆ ಹೊರಗಡೆ.
ಇರಲ್ಲ ಇದು ಗಾರ್ಡನ್. ಇಲ್ಲಿ ದೇವಸ್ಥಾನಕ್ಕೆ ಅಂತ ಹೇಳಿ ಬರ್ತಾರಲ್ಲ, ಅವ್ರು ಬಂದ್ ಇಲ್ಲಿ ಫೋಟೋ ಶೂಟ್ ಎಲ್ಲ ಮಾಡ್ತಾರ. ಮತ್ತ ಇನ್ನೊಂದು ಕಡೆ ಐತಿ, ಬರ್ರಿ ನಾನ್ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಕತ್ತಿರಲ್ಲ, ಇಲ್ಲಿ ಸಹ ಫೋಟೋ ಶೂಟ್ ಎಲ್ಲ ಮಾಡ್ತಾರ. ಇಲ್ಲಿ ಬಾಳ ಮಸ್ತ್ ಐತಿ ನೋಡ್ರಿ. ಹಿಂಗೆಲ್ಲ ಕೂತ್ ಫೋಟೋ ಎಲ್ಲ ಶೂಟ್ ಮಾಡ್ಬೋದು ನೋಡ್ರಿ.
ಇವತ್ತಿಗೆ ಈ ವ್ಲಾಗ್ ವಿಡಿಯೋ ನಾವು ಮುಗಿಸ್ತಾ ಇದ್ದೀವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ನಿಮ್ಗೆ ಸಿಗ್ತೀವಿ. ಮತ್ತೆ ಸಬ್ಸ್ಕ್ರೈಬ್ ಮಾಡೋರ್ ಮೂಲಕ ನಮ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.